ಥೈರಾಯ್ಡ್, ಆರ್ಥ್ರೈಟಿಸ್, ಜೀರ್ಣ ಸಮಸ್ಯೆ ಹೀಗೆ ಇನ್ನು ಹಲವಾರು ಸಮಸ್ಯೆಗಳಲ್ಲಿ ಲಾಭ ಕೊಡ್ತಕ್ಕಂಥ ಸೂರ್ಯಪಾನದ ಬೀಜಗಳ ಬಗ್ಗೆ ಮತ್ತು ಅವು ಹೇಗೆ ಸೇವಿಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಸೂರ್ಯಪಾನದ ತವರೂರು ನಾರ್ತ್ ಅಮೆರಿಕಾದಲ್ಲಿರ್ತಕ್ಕಂಥ ಮೆಕ್ಸಿಕೋ ದೇಶ. ಕ್ರಿಸ್ತಪೂರ್ವ 2600ರಿಂದಲೂ ಅಲ್ಲಿ ಸೂರ್ಯಪಾನದ ಬೇಸಾಯ ಮಾಡುತ್ತಿದ್ದರೆಂಬ ಅಂಶ ದಾಖಲೆಗಳಿಂದ ತಿಳಿದುಬರುತ್ತದೆ. ನಮ್ಮ ದೇಶಕ್ಕೆ ಇದನ್ನು ಅಲಂಕಾರಿಕ ಸಸ್ಯವಾಗಿ ತರಲಾಯಿತು. ಕ್ರಿಸ್ತಶಕ 1969ರಲ್ಲಿ ಎಣ್ಣೆ ಬೀಜದ ಬೆಳೆಯಾಗಿ ಬೆಳೆಯಲು ಪ್ರಾರಂಭಿಸಿದ್ರು. ಕೆಲವು ದೇಶಗಳಲ್ಲಿ ಏನ್ ಮಾಡ್ತಾರೆ ಗೊತ್ತಾ? ಈ ಸನ್ಫ್ಲವರ್ ಬೀಜಗಳನ್ನು ಮೊಳಕೆ ಬರಿಸಿ ಆಮೇಲೆ ಪುಡಿ ಮಾಡಿ ಬೇರೆ ಧಾನ್ಯಗಳ ಹಿಟ್ಟಿನ ಜೊತೆ ಮಿಕ್ಸ್ ಮಾಡಿ ಬಳಸುತ್ತಾರೆ. ಮತ್ತೊಂದು ಆಸಕ್ತಿದಾಯಕ ವಿಷಯ ಅಂದ್ರೆ ಇದನ್ನು ಇಟಲಿ ದೇಶದಲ್ಲಿ ನುವೋಲಾ ಅಂತ ಕರೀತಾರೆ. ಅಂದ್ರೆ ಕ್ಲೌಡ್, ಮೋಡ ಎಂದರ್ಥ. ಇನ್ನು ವೈಜ್ಞಾನಿಕವಾಗಿ ಇದನ್ನು ಹೆಲಿಯಾಂಥಸ್ ಎನ್ಯುವಸ್ ಅಂತ ಕರೀತಾರೆ. ಸಂಸ್ಕೃತದಲ್ಲಿ ಸೂರ್ಯಮುಖಿ, ಇಂಗ್ಲಿಷ್ನಲ್ಲಿ ಸನ್ಫ್ಲವರ್ ಮತ್ತು ಕನ್ನಡದಲ್ಲಿ ಹೊತ್ತು ತಿರುಗು ಹೂ, ಸೂರ್ಯಪಾನದ ಹೂ, ಸೂರ್ಯಭಕ್ತ, ಸೂರ್ಯಮುಖಿ, ಸೂರ್ಯವರ್ತ ಹೀಗೆ ಇನ್ನು ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತದೆ. ಈ ಸಸ್ಯದಲ್ಲಿ ಕಾಣುವ ದೊಡ್ಡದಾದ ನಾವು ಹೂವು ಅಂತ ಏನು ಕರಿತೀವಿ ಈ ಭಾಗ, ಇದು ಪುಷ್ಪಮಂಜರಿ. ಇದು ಬೆಳಕನ್ನು ಹಿಂಬಾಲಿಸೋದ್ರಿಂದ ಈ ಗುಣವನ್ನು ವೈಜ್ಞಾನಿಕವಾಗಿ ಹೆಲಿಯೋಟ್ರೋಪಿಕ್ ಚಲನೆ ಅಂತ ಕರೀತಾರೆ. ಅದಕ್ಕೆ ಹೆಲಿಯಾಂಥಸ್. ಇಲ್ಲಿ ಹೆಲಿಯೋಸ್ ಅಂದ್ರೆ ಸೂರ್ಯ ಅಥವಾ ಬೆಳಕು, ಆಂಥೋಸ್ ಅಂದ್ರೆ ಹೂ. ಇದು ಗ್ರೀಕ್ ಪದ ಆಧರಿಸಿದೆ. ಈ ಸಸ್ಯ ಏಕವಾರ್ಷಿಕ ಸಸ್ಯ ಅಂದ್ರೆ ಆನ್ಯುವಲ್ ಆಗಿರೋದ್ರಿಂದ ಆನ್ಯುವಸ್ ಅಂತ ನಾಮಕರಣ ಮಾಡಲಾಗಿದೆ. ಈ ಪವರ್ ಬೂಸ್ಟರ್ ಬೀಜಗಳ ಆರೋಗ್ಯ ಲಾಭ ತಿಳಿದ್ರೆ ಖಂಡಿತ ನೀವು ಈ ಬೀಜಗಳನ್ನು ಬಳಸಲು ಪ್ರಾರಂಭ ಮಾಡ್ತೀರಾ. ಆದ್ರೆ ಇವು ಹೇಗೆ ಬಳಸಬೇಕು, ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು ಅಂತ ನಮಗೆ ಗೊತ್ತಿರಬೇಕು. ಇವುಗಳ ಔಷಧಿ ಗುಣ ನಾವು ನೋಡ್ಬೇಕಾದ್ರೆ ಈ ಬೀಜಗಳಲ್ಲಿ ಸೆಲೆನಿಯಂ ಹೆಚ್ಚು ಪ್ರಮಾಣದಲ್ಲಿ ಕಂಡುಬರೋದ್ರಿಂದ ನಮ್ಮ ದೇಹದಲ್ಲಿ ಕ್ಯಾನ್ಸರ್ ಕೋಶಗಳನ್ನು ಬೆಳೆಯಲು ಬಿಡಲ್ಲ. ಇದು ಒಂದು ಲಾಭ ಆಯಿತು. ಇನ್ನು ಈ ಸೆಲೆನಿಯಂ ಏನೇನ್ ಮಾಡುತ್ತೆ ಗೊತ್ತಾ? ಮುಖ್ಯವಾಗಿ ಇದು ನಮ್ಮ ದೇಹದಲ್ಲಿನ ಥೈರಾಯ್ಡ್ ಗ್ರಂಥಿಯ ಕಾರ್ಯ ಬ್ಯಾಲೆನ್ಸ್ ಮಾಡುತ್ತದೆ. ಒಂದ್ ವೇಳೆ ನಿಮಗೆ ಹೈಪೋಥೈರಾಯ್ಡಿಸಮ್ ಆಗಿದ್ರೆ ಅಥವಾ ಹೈಪರ್ ಥೈರಾಯ್ಡಿಸಮ್ ಆಗಿದ್ರೆ ಅಥವಾ ಥೈರಾಯ್ಡ್ ಪ್ರೊಫೈಲ್ ನಾರ್ಮಲ್ಗಿಂತ ಸ್ವಲ್ಪನೂ ಹೆಚ್ಚು ಕಡಿಮೆ ಆಗಿದ್ರೆ ಈ ಸೂರ್ಯಪಾನದ ಬೀಜ ತೆಗೆದುಕೊಳ್ಳಲೇಬೇಕು. ಥೈರಾಯ್ಡ್ ಸಮಸ್ಯೆಗೆ ಈ ಬೀಜ ಹೇಗೆ ಸೇವಿಸಬೇಕು ಅಂದ್ರೆ ಸೂರ್ಯಪಾನದ ಬೀಜಗಳನ್ನು ಸ್ವಲ್ಪ ರೋಸ್ಟ್ ಮಾಡಿ ಅಂದ್ರೆ ಹುರಿದು ತಿನ್ಬೇಕು. ಯಾಕೆಂದ್ರೆ ಹುರಿಯೋದ್ರಿಂದ ಇದರಲ್ಲಿರ್ತಕ್ಕಂಥ ಸೆಲೇನಿಯಂ ಇನ್ನೂ ಹೆಚ್ಚುತ್ತದೆ. ಸಾಯಂಕಾಲ 4 ಅಥವಾ 5 ಗಂಟೆ ಸಮಯದಲ್ಲಿ 2 ಚಮಚ ಹುರಿದ ಬೀಜಗಳನ್ನು ಸ್ನಾಕ್ಸ್ ತರ ಸೇವಿಸೋದು ತುಂಬಾನೇ ಒಳ್ಳೆಯದು. ಇವು ಎಣ್ಣೆ ಬೀಜ ಆಗಿದ್ರೂ ಕೂಡ ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯವು. ಈ ಬೀಜಗಳಲ್ಲಿ ಪೊಟ್ಯಾಷಿಯಂ, ಫೈಬರ್ ಮತ್ತು ಗುಡ್ ಕೊಲೆಸ್ಟ್ರಾಲ್ ಹೆಚ್ಚು ಪ್ರಮಾಣದಲ್ಲಿ ಕಂಡುಬರುತ್ತೆ. ಸಂಶೋಧನೆಗಳ ಪ್ರಕಾರ ಈ ಬೀಜದಿಂದ ತೆಗೆದ ಎಣ್ಣೆಗೆ LDL ಅಂದ್ರೆ ಕೆಟ್ಟ ಕೊಲೆಸ್ಟ್ರಾಲ್ ಪ್ರಮಾಣ ಕಡಿಮೆ ಮಾಡುವ ಗುಣವಿದೆ ಅಂತ ಕಂಡುಬಂದಿದೆ. ಆದ್ದರಿಂದ ಇದು ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಕಾರ್ಡಿಯೋವ್ಯಾಸ್ಕುಲರ್ ಸಮಸ್ಯೆ ಬರೋದಿಲ್ಲ. ಇದರಲ್ಲಿರ್ತಕ್ಕಂಥ ಪೊಟ್ಯಾಷಿಯಂ ಬ್ಲಡ್ ಪ್ರೆಷರ್ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಈ ಬೀಜಗಳು ಪ್ರೋಟೀನ್ ಇಂದ ಸಮೃದ್ಧವಾಗಿರೋದ್ರಿಂದ ಇದರಲ್ಲಿ 20% ರಿಂದ 25% ಪ್ರೋಟೀನ್ ಕಂಡುಬರೋದ್ರಿಂದ ಇವು ವೆಜಿಟೇರಿಯನ್ಗಳಿಗೂ ತುಂಬಾನೇ ಒಳ್ಳೆಯದು ಮತ್ತು ವೇಗನ್ಗಳಿಗೂ ಈ ಬೀಜಗಳು ಒಳ್ಳೆಯ ಆರೋಗ್ಯಕರ ಸ್ನಾಕ್ಸ್ ಅಂತ ಹೇಳ್ಬಹುದು. ಆರ್ಥ್ರೈಟಿಸ್ ಸಮಸ್ಯೆ ಇದ್ದವರಿಗೂ ಈ ಬೀಜಗಳ ಸೇವನೆ ತುಂಬಾನೇ ಒಳ್ಳೆಯದು. ಇದರಲ್ಲಿರ್ತಕ್ಕಂಥ ಮ್ಯಾಂಗನೀಸ್ ಇದು ಪ್ರಮುಖ ಪಾತ್ರ ನಿರ್ವಹಿಸುತ್ತದೆ. ಈ ಬೀಜಗಳಲ್ಲಿ ಮ್ಯಾಂಗನೀಸ್, ಮ್ಯಾಗ್ನೀಷಿಯಂ, ಕ್ಯಾಲ್ಸಿಯಂ ಮತ್ತು ಕಾಪರ್ ನಮ್ಮ ಮೂಳೆಗಳನ್ನು ಸದೃಢಗೊಳಿಸುತ್ತವೆ. ಆರ್ಥ್ರೈಟಿಸ್ ಸಮಸ್ಯೆ ಇದ್ರೆ ಇವುಗಳ ಸೇವನೆ ಲಾಭ ಕೊಡುತ್ತದೆ. ಆರ್ಥ್ರೈಟಿಸ್ ಸಮಸ್ಯೆಗೆ ಹೇಗೆ ಸೇವಿಸಬೇಕು ಅಂದ್ರೆ 2 ಚಮಚ ಸೂರ್ಯಪಾನದ ಬೀಜ ರಾತ್ರಿ ನೀರಿನಲ್ಲಿ ನೆನೆಯಿಟ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು ಮತ್ತು ಇದನ್ನು ಸೇವಿಸಿದ 45 ನಿಮಿಷಗಳವರೆಗೆ ಬೇರೆ ಏನು ಸೇವಿಸಬಾರದು. ಮಲಬದ್ಧತೆ ಇದ್ದಾಗ ಸೂರ್ಯಕಾಂತಿಯ ಹಸಿ ಬೇರು 30 ಗ್ರಾಂನಷ್ಟು 4 ಲೋಟ ನೀರಿಗೆ ಹಾಕಿ ಅರ್ಧದಷ್ಟು ಆಗುವವರೆಗೆ ಕುದಿಸಬೇಕು. ಆಮೇಲೆ ಶೋಧಿಸಿಕೊಂಡು ರಾತ್ರಿ ಮಲಗುವ ಮುನ್ನ ಕುಡಿದ್ರೆ ಬೆಳಗ್ಗೆ ಸುಲಭವಾಗಿ ಮಲವಿಸರ್ಜನೆ ಆಗುತ್ತದೆ. ಇನ್ನು ನೆನಪಿನ ಶಕ್ತಿಗಾಗಿ ಈ ಬೀಜಗಳು ಫಾಸ್ಫರಸ್ನಿಂದ ಸಮೃದ್ಧವಾಗಿರೋದ್ರಿಂದ ನೆನಪಿನ ಶಕ್ತಿಗೆ ಒಳ್ಳೆಯದು. 6 ವರ್ಷದ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಎಲ್ಲರೂ ಈ ಬೀಜಗಳನ್ನು ಸೇವಿಸಬಹುದು. ವಯಸ್ಸಾಗುತ್ತಾ ಹೋದಂತೆ ನೆನಪಿನ ಶಕ್ತಿ ಕೂಡ ಕಡಿಮೆ ಆಗುತ್ತದೆ. ಸಣ್ಣ ಸಣ್ಣ ವಿಷಯಗಳು ನೆನಪಿರೋದಿಲ್ಲ. ಇದರಲ್ಲಿರ್ತಕ್ಕಂಥ ವಿಟಮಿನ್ ಇ, ಮ್ಯಾಗ್ನೀಷಿಯಂ ಇವೇನ್ ಮಾಡುತ್ತವೆ, ಕಾಗ್ನಿಟಿವ್ ಫಂಕ್ಷನ್ ಸುಧಾರಿಸುತ್ತವೆ, ಅಂದ್ರೆ ನಮ್ಮಲ್ಲಿ ಅರಿವು ಸುಧಾರಿಸುತ್ತವೆ. ಈ ಬೀಜಗಳು ನೆನಪಿನ ಶಕ್ತಿ ಹೆಚ್ಚಿಸುವಲ್ಲಿ ತುಂಬಾನೇ ಅದ್ಭುತವಾಗಿ ಕೆಲಸ ಮಾಡುತ್ತವೆ. ದಿನಾಲು 2 ಚಮಚ ಸೇವಿಸುತ್ತಾ ಬಂದ್ರೆ 15ರಿಂದ 20 ದಿನಗಳಲ್ಲೇ ನೆನಪಿನ ಶಕ್ತಿ ಹೆಚ್ಚಾಗುವುದು ನಮ್ಮ ಅನುಭವಕ್ಕೆ ಬರುತ್ತದೆ. ಈ ಬೀಜಗಳಿಂದ ತೆಗೆದ ಎಣ್ಣೆಯಲ್ಲಿ ಜಿಂಕ್ ಅಂದ್ರೆ ಸತುವಿನ ಅಂಶವಿರೋದ್ರಿಂದ, ಆಂಟಿ ಆಕ್ಸಿಡೆಂಟ್ಗಳಿಂದ ಸಮೃದ್ಧವಾಗಿರೋದ್ರಿಂದ ಇದನ್ನು ಸೇವಿಸೋದ್ರಿಂದ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಇವುಗಳ ಸೇವನೆ ನಮ್ಮ ಚರ್ಮ ಮತ್ತು ಕೂದಲಿನ ಆರೋಗ್ಯಕ್ಕೂ ಒಳ್ಳೆಯದು. ಕೂದಲಿನ ಡ್ರೈನೆಸ್ ಹೆಚ್ಚಾದಾಗ, ಮುಖದ ಮೇಲೆ ಪ್ರೀಮ್ಯಾಚ್ಯೂರ್ ಏಜಿಂಗ್ ಕಾಣಿಸಿಕೊಂಡಾಗ ಈ ಬೀಜಗಳು ಅದ್ಭುತವಾಗಿ ಕೆಲಸ ಮಾಡುತ್ತವೆ. ಯಾಕೆಂದ್ರೆ ಇವು ಬಹಳಷ್ಟು ಪೋಷಕಾಂಶಗಳಿಂದ ಸಮೃದ್ಧವಾಗಿವೆ. ಆದ್ದರಿಂದ ನಮ್ಮ ಡಯಟ್ನಲ್ಲಿ ಕಂಪಲ್ಸರಿ ಇವುಗಳ ಸೇವನೆ ಇರಲೇಬೇಕು. ನಮ್ಮ ಚರ್ಮ ಮತ್ತು ಕೂದಲಿನ ಆರೋಗ್ಯಕ್ಕಾಗಿ ನಾವು ಇದನ್ನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ 1 ಚಮಚ ಮತ್ತು ರಾತ್ರಿ ಮಲಗುವ ಮುನ್ನ 1 ಚಮಚ ಈ ಬೀಜಗಳನ್ನು ಸೇವಿಸಲೇಬೇಕು. ಇನ್ನು ತಲೆನೋವು ಇದ್ದಾಗ 20 ಗ್ರಾಂನಷ್ಟು ಸೂರ್ಯಪಾನದ ಹೂಗಳನ್ನು ತೆಗೆದುಕೊಂಡು ನೀರಿನಲ್ಲಿ ಕುದಿಸಿ ಶೋಧಿಸಿಕೊಂಡು ಕುಡಿಯೋದ್ರಿಂದ ತಲೆನೋವು ಕಡಿಮೆ ಆಗುತ್ತದೆ. ಸ್ನಾಯು ಸೆಳೆತ ಇದ್ದಾಗ 2 ಚಮಚ ಈ ಬೀಜಗಳನ್ನು ತುಪ್ಪದಲ್ಲಿ ಹುರಿದು ರಾತ್ರಿ ಮಲಗುವ ಮುನ್ನ ಸೇವಿಸಿದ್ರೆ ಸ್ನಾಯು ಸೆಳೆತ ಕಡಿಮೆ ಅನಿಸುತ್ತದೆ. ಚಳಿಗಾಲದಲ್ಲಿ ಚರ್ಮ ಒಣಗದಂತೆ ಕಾಪಾಡಲು ಈ ಸೂರ್ಯಪಾನದ ಎಣ್ಣೆಯಲ್ಲಿ ವಿಟಮಿನ್ ಇ, ವಿಟಮಿನ್ ಕೆ ಇರೋದ್ರಿಂದ ಈ ಎಣ್ಣೆಯ ಮಸಾಜ್ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಲ್ಲರ ಚರ್ಮದ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಇದು ಯುವಿ ರೇಸ್ ಅಂದ್ರೆ ನೇರಳಾತೀತ ಕಿರಣಗಳಿಂದ ಕೂಡ ನಮ್ಮ ಚರ್ಮವನ್ನು ರಕ್ಷಿಸುತ್ತದೆ. ಇನ್ನು ಮಧುಮೇಹಿಗಳಿಗೆ ಇದು ಫೈಬರ್ನಿಂದ ಸಮೃದ್ಧವಾಗಿರೋದ್ರಿಂದ ಬ್ಲಡ್ ಶುಗರ್ ಲೆವೆಲ್ ಕೂಡ ರೆಗ್ಯುಲೇಟ್ ಮಾಡುತ್ತದೆ. ಆದ್ರೆ ಕೆಲವೊಬ್ಬರಿಗೆ ಈ ಬೀಜಗಳಿಂದ ಅಲರ್ಜಿ ಕೂಡ ಆಗ್ಬಹುದು. ಹೀಗಾದಾಗ ವೈದ್ಯರನ್ನು ಸಂಪರ್ಕಿಸಿ ಸೇವಿಸಬೇಕು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.